ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಕೇಳಿದ್ರೆ ಹೈಸ್ಕೂಲ್ ಜೀವನ ಹಡಿನಬಾಳು ಅಂತ ಪ್ರೌಢಶಾಲೆ, ಹೆಮ್ಮೆಯ ಶಾಲೆ ಮಾತ್ರ. ಈಗ್ಲೂ ಹೌದು, ಖಂಡಿತ. ಆರ್ ಟಿ ನಾಯಕರ್ ಅಂತ ಒಬ್ರು ಮಾಸ್ಟರ್ ಇದ್ರು. ಈಗ್ಲೂ ಆ ಸ್ಕೂಲಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೋ, ಬೆಳಿಗ್ಗೆ 4 ಗಂಟೆಗೆ ಅವ್ರ ತಂದೆ ತಾಯಿ ಕಾಲ್ ಮಾಡಿ ಆ ಮಕ್ಕಳನ್ನ ಏಳ್ಸಿ ಓದಿಸ್ತಾರೆ. ಆ ರೀತಿ ಜೀವನ ಅದು. ಅಷ್ಟು ಸ್ಟ್ರಿಕ್ಟ್ ಶಾಲೆ ಅದು ಮಾತ್ರ.
ಹೈಸ್ಕೂಲ್ ನಂತರದ ಶಿಕ್ಷಣಗಳು?
ಆ ನಂತರ SDM college, Dharmasthala Manjunatheshwara college, Honnavar, 2 ವರ್ಷ. ಅದಾದ ನಂತರ ಯಕ್ಷಗಾನಕ್ಕೆ ಬರೋಣೆ ಅಲ್ಲ ನನಗೆ, KSRTC job ಆಗಿತ್ತು ನನಗೆ.
ಜಾಬ್ ಆಗಿತ್ತು.
ಆಗಿತ್ತು ಅಂತಾನೆ. ಆದ್ರೆ ಆ ಸಂದರ್ಭದಲ್ಲಿ ಆ ಪೇಮೆಂಟ್ ಗಿಂತಲೂ ಈ ಪೇಮೆಂಟ್ ನನಗೆ ಹೈಯೆಸ್ಟ್ ಅಂತ ಅನ್ಸಿದ್ದು.
ಅಲ್ಲಿ ಕೇಳುವುದಂದ್ರೆ, ಈಗ ತಾವು ಯಕ್ಷಗಾನಕ್ಕೆ KSRTC ಅಂತಹ Government Job ಆಗ ಆಗಿದ್ರೆ ಈಗ ತಮ್ಮ ಜೀವನ ಎನ್ನುವಂಥದ್ದು ಹೇಗೋ ಆಗ್ತಾ ಇತ್ತು.
ಸೆಟ್ ಆಗ್ತಿತ್ತು.
ಈಗ yakshagana ಅಂತೇಳಿ ಹೇಳಿಕೊಳ್ಳೆ ಕೆಲವ್ರ ಮನೆಯಲ್ಲಿ ಅದಕ್ಕೆ ಒಪ್ಪುದಿಲ್ಲ.
ನಮ್ಮ ಮನೇಲಿ ಒಪ್ಲಿಲ್ಲ.
ಬೇಡ ಅಂತ.
ನಮ್ಮ ಮನೇಲಿ ಒಪ್ಲಿಲ್ಲ. ನನ್ನ ತಾಯಿ ಫ್ಯಾಮಿಲಿ ಎಲ್ಲ ಜಾಬ್ ಹೋಲ್ಡರ್ಸ್ ಗಳೇ, ಎಲ್ಲ ಟೀಚರ್ಸ್, KSRTC ಅದ್ರಲ್ಲಿ ಬಿಟ್ಕೊಂಡು ಈಗಲೂ ಒಂದು ಅಣ್ಣ ಡಾಕ್ಟರ್ ದುಬೈದಲ್ಲಿ ಇದ್ದಾನೆ. ಎಲ್ಲ ಈ ರೀತಿಯಾಗಿ ಎಲ್ಲರೂ ಜಾಬ್ ಹೋಲ್ಡರ್ಸ್ ಗಳೇ ಬಿಟ್ರೆ ಯಾರು ಇದಿಲ್ಲ, ಉಳಿದ ಇದಕ್ಕೆ ಸೇರಿದವ್ರು ಯಾರು ಇಲ್ಲ ಯಕ್ಷಗಾನಕ್ಕೆ. ಅಥವಾ ಬೇಡ ಬೇಡ, ಎಲ್ಲರ ಬಾಯಲ್ಲೂ ಬೇಡ ಅಂತ ಇದ್ದದ್ದು. ಆದ್ರೆ ನನಗೊಂದು ಧನ್ಯತೆ ಅಂತ ಇದಕ್ಕೆ ಹೇಳಿದ್ರೆ, ನಾನು ಬಂದದ್ರಿಂದ ಫೇಲ್ ಆಗ್ಲಿಲ್ಲ. ನನ್ನ ವಿಶ್ವಾಸ ಖಂಡಿತವಾಗ್ಲೂ ಇದೆ. ಅಲ್ಲಿಂದ ಇಲ್ಲಿಂದ ಯಾವ್ರಿಗೂ ಬೇಸರ ಏನು ನನಗೂ ಮನಸ್ಸಲ್ಲಿ ಹುಟ್ಟುಕೊಳ್ಳುವ ಸಂದರ್ಭ ಬರಲೇ ಇಲ್ಲ ಇಲ್ಲಿವರೆಗೆ. ಕೆಲವರೆಲ್ಲ ವಿಷಾದ ಪಡ್ತಾರೆ, ಹೇಗೆ ಕೇಳಿದ್ರೆ ನಾನು ಈ yakshagana ಬರಬಾರ್ದಾಗಿತ್ತು, ನಾನು ಜಾಬ್ ಮಾಡಿದ್ರೆ ಹಾಗಾಗ್ತಿದ್ದೆ ಹೀಗಾಗ್ತಿದ್ನೋ ಏನು ಅಂತ ಹೇಳಿ. ಆದ್ರೆ ನನ್ನ ಜೀವನದಲ್ಲಿ ಯಕ್ಷಗಾನಕ್ಕೆ ಬಂದದ್ರಿಂದ ನಾನು ಸೋಲು ಅಂತ ಕಾಣಲೇ ಇಲ್ಲ. ಒಂದು ಪ್ರಮಾಣದಲ್ಲಿ ಹೇಳಿದ್ರೆ ಒಬ್ಬ Government Job ಗಿಂತಲೂ ಹೆಚ್ಚಿನ ಸಂಬಳವನ್ನು ಪಡೆದಿದೆ ಅಂತ ಹೇಳಿ ವಿಶ್ವಾಸ ಉಂಟು, ತೃಪ್ತಿಯೂ ಉಂಟು. ನಾನು ಅದರಿಂದ ಎಲ್ಲವನ್ನೂ ಮಾಡ್ಕೊಂಡಿದ್ದೇನೆ, ತೋಟ ಮಾಡ್ಕೊಂಡಿದ್ದೇನೆ, ಮನೆ ಮಾಡ್ಕೊಂಡಿದ್ದೇನೆ, ಎಲ್ಲವನ್ನೂ ಮಾಡ್ಕೊಂಡಿದ್ದೇನೆ. ಆದ್ರೆ ಉಳಿತಾಯ ಮಾಡುವುದರ ನಮ್ಮ ನಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ, ನಾವು ಆಮೇಲೆ yakshagana ದೂರುವುದಲ್ಲ, ನಾನು ಯಾಕೆ ಬಂದೆ ಅಂತ, ಆಯ್ತಾ?
ಬೇಕಾ ನಮ್ಗೆ ಆಗುವಷ್ಟು ಜೀವನಕ್ಕೆ
ಜೀವನಕ್ಕಾಗುತ್ತೆ ಏನು ನೆಮ್ಮದಿಯನ್ನು ಕೊಟ್ಟಿದೆ, ನನಗೆ ಯಾವ ಕೊರತೆಯೂ ಆಗ್ಲಿಲ್ಲ. ಇವತ್ತಿಗೂ ಒಂದು ಎಲ್ಲಿಯೋ ಹೊನ್ನಾವರ ತಾಲೂಕಿಂದ 18 ಕಿಲೋಮೀಟರ್ ಒಳಗಡೆ ಎಲ್ಲಿಯೋ ಒಂದು ಊರು ಪ್ರಚಾರ ಆಗಿದೆ ಅಂತ ಆದ್ರೆ ನಾವು ಯಕ್ಷಗಾನಕ್ಕೆ ಬಂದದ್ರಿಂದಲೇ ಆದದ್ದು ಬಿಟ್ರೆ ಬೇರೆ ಎಂದ ಕಾರಣದಿಂದ ಆದದ್ದಲ್ಲ. ಹಂಗ ಅನವಶ್ಯಕ ಪ್ರಚಾರವನ್ನು ಕೊಲೆ ಮಾಡಿದವನು ಮಾಡ್ಕೊಳ್ತಾನೆ, ಅದು ಬೇರೆ ಅದು. ಅಲ್ವಾ?